ನಮಸ್ಕಾರ, ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ನೋಡಿ, ದೊಡ್ಡ ದೊಡ್ಡ ಭಾಷಣಗಳು ಮಾಡ್ತಾರೆ ಈ ಅಧಿಕಾರಿಗಳು, ಈ ರಾಜಕಾರಣಿಗಳು ಅಂತ. ಏನು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ ಅಂತ. ಒಬ್ಬ ಕಳ್ಳ ಭ್ರಷ್ಟ PDO, ನೀವು ಯಾವುದೇ ಪಂಚಾಯತಿಯಲ್ಲಿ ತಗೊಳ್ರಿ, ಯಾವುದೇ ಪಂಚಾಯತಿ ತಗೊಳ್ರಿ, ದುಡ್ಡು ತಗೊಳ್ಳದೆ ಕೆಲಸ ಮಾಡದೇ ಇರೋ ಪಂಚಾಯತಿಗಳೇ ಇಲ್ಲ ಈ ಕರ್ನಾಟಕದಲ್ಲಿ. ಅಂತ ವ್ಯವಸ್ಥೆಯಲ್ಲಿ ತಂದು ನಿಲ್ಸ್ಬಿಟ್ಟಿದ್ದಾರೆ ಈ ರಾಜಕಾರಣಿಗಳು ಇವರೆಲ್ಲ. ಒಬ್ರು ಯಾರೋ ಒಬ್ಬ ಮಹಿಳೆ ಈ ಖಾತೆಗೆ ಹಾಕ್ತಾರೆ, ಎಷ್ಟು 20/8/2025ರಲ್ಲಿ ಒಂದು ಈ ಖಾತೆಗೆ ಹಾಕ್ತಾರೆ. ಈ ಖಾತೆಗೆ ಸುಮಾರು 1.5 ತಿಂಗಳಾಗುತ್ತೆ, ಇನ್ನ ಈ ಖಾತೆ ಟ್ರಾನ್ಸ್ಫರ್ ಆಗಲ್ಲ. ಅದಕ್ಕೊಬ್ಬ ಈ ಕಳ್ಳ ಭ್ರಷ್ಟ ಅಧಿಕಾರಿ ಶಿವಾನಂದ ಮಡಿಕೇರಿ ಅನ್ನೋ ಒಬ್ಬ PDO, Hadripura panchayat, Doddaballapura taluk, Bengaluru ಗ್ರಾಮಾಂತರ ಜಿಲ್ಲೆ. ಈತ ಏನ್ ಮಾಡ್ತಾನಂದ್ರೆ ಸುಮಾರು ಅಲ್ಸ್ಬಿಡ್ತಾನೆ ಪಂಚಾಯತಿಗಳಿಗೆ, ಸುಮಾರು ಅಲ್ಸ್ಬಿಡ್ತಾನೆ. ಆದ್ರೆ ಈತ ಕೆಲ್ಸ ಅಂತೂ ಮಾಡ್ಕೊಡಲ್ಲ, ಕೆಲ್ಸ ಅಂತೂ ಮಾಡೇ ಕೊಡಲ್ಲ. ಸೊ ಅವನು ಬೇಡಿಕೆ ಇಡ್ತಾನೆ, ಎಷ್ಟು 10,000 ಕೊಡು, 5,000 ಕೊಡು, ಹಂಗೆ ಹಿಂಗೆ ಅಂತ ಬೇಡಿಕೆ ಇಟ್ಟಾಗ ಆಕೆ ಇವ್ರು ಏನ್ ಮಾಡ್ತಾರೆ, ಆಯ್ತು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮುಖಾಂತರ ಒಬ್ಬ ಏನೋ ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಇವಾಗೆ ಈಗಲೇ ಟ್ರಾನ್ಸ್ಫರ್ ಆಗಿತ್ತು, ಇನ್ನ 10 ನಿಮಿಷನೂ ಕೂಡ ಆಗಿಲ್ಲ ಟ್ರಾನ್ಸ್ಫರ್ ಆಗಿ. ಸೊ 10 ನಿಮಿಷ ಆಗಿಲ್ಲ ಟ್ರಾನ್ಸ್ಫರ್ ಆಗಿ, ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಈಕೆ ಯಾರೋ ಸಂಬಂಧಿಕರು ಅಮೌಂಟ್ನ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಅವನು ಎಂತ ಕಳ್ಳ ಅಂದ್ರೆ, ಅವನೆಂತ ಭ್ರಷ್ಟ ಅಂದ್ರೆ, ಅವನೆಂತ ಲೂಟಿಕೋರ ಅಂದ್ರೆ, ಅವನು ಅವನ ಅಕೌಂಟ್ಗೆ ಹಾಕೊಳ್ಳಲ್ಲ. ಇವನೇನ್ ಮಾಡ್ತಾನೆ, ಯಾವನೋ ಹರೀಶ್ ಅನ್ನೋ ಹೆಸರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾನೆ. ಅದೊಂದು ವಿಡಿಯೋ ಇದೆ, ಲೈವ್ ವಿಡಿಯೋ ಇದೆ, ತೋರಿಸ್ತೀನಿ ನಿಮ್ಗೆ, ಹಾಕ್ತೀನಿ. ಸೊ ಇಂಥ ಕಳ್ಳ ಭ್ರಷ್ಟ ವ್ಯವಸ್ಥೆಯಲ್ಲಿ ಇದ್ದೀರಿ. ನೋಡೋಣ, ಇವಾಗ ಹೋಗ್ತೀರಿ, ಫೋನ್ ಪೇ ಮಾಡ್ಬಿಟ್ಟು ಇವಾಗ ಹೋಗ್ತೀರಿ, ನೋಡೋಣ ಅದೇನ್ ಹೇಳ್ತಾನೆ ಕೇಳೋಣ. ಹಾ ನೋಡಿ, ಎಲ್ಲ ರೆಕಾರ್ಡ್ ಆಗಿದೆ, ಎಲ್ಲ ಇದಾಗಿದೆ. ಇವನಂತ ಕಳ್ಳ ಭ್ರಷ್ಟ ಹಾದ್ರಿಪುರ ಗ್ರಾಮ ಪಂಚಾಯತಿ ಹೆಂಗ್ ಉದ್ದಾರ ಆಗುತ್ತೆ? ಸುಮಾರು ಏನ್ ಹತ್ತಿಲ್ಲ ಅಂದ್ರೆ ಒಂದ್ 20 ಹಳ್ಳಿ ಆದ್ರೂ ಬಂದೇ ಬರುತ್ತೆ. ಒಬ್ಬ ಎಷ್ಟು ಸುಮಾರು ಒಬ್ಬ ಏನಿಲ್ಲಾದ್ರೂ ಈ ಖಾತೆಗೆ ಒಬ್ಬೊಬ್ಬನ 10,000 ತಗೊಂಡ್ರು ಕೂಡ ಅವನು ಕೋಟ್ಯಾಧಿಪತಿ ಆಗ್ಬಿಡ್ಬೋದು. ಅಷ್ಟು ದುಡ್ಡು ಮಾಡ್ತಾರೆ ಈ PDOಗಳು, ಈ ಈವಗಳೆಲ್ಲ. ದಯವಿಟ್ಟು ನೋಡೋಣ, ಮುಂದೆ ಹೋಗೋಣ, ಕೇಳೋಣ ಏನ್ ಹೇಳ್ತಾನೆ ಅಂತ. Thank you. ನೀವು ಒಬ್ರು ಅಧಿಕಾರಿಗಳು, ಎಲ್ಲಿ ಯಾವ ನಿಮ್ದು?
ನಮ್ಮದು ರಾಣೆಬೆನ್ನೂರು.
ರಾಣೆಬೆನ್ನೂರು. ಶಿವಾನಂದ್ ಮಡಿಕೇರಿ.
ಅದೇ ಈಗ ಇದು ಬಂತಲ್ಲ, ಹಾಂ, ಅದಕ್ಕೆ ಇದಕ್ಕೆ ಅಮೌಂಟ್ ಇದು ಮಾಡಿ.
ವಾಪಸ್ ಹಾಕ್ಸಿ, ಅದೇ 10,000 ಹಾಕಿ ವಾಪಸ್.
ಹ್ಞೂ, ಅದೇ ಅಕೌಂಟ್ಗೆ ಅದು ಏನು ಯಾವ್ದು ಇದರಿಂದ ಬಂದೈತಲ್ಲ, ಅದೇ ಇದಕ್ಕೆ ಹಾಕ್ತಾರೆ. ಹ್ಞೂ,
ಅಲ್ಲ, ಒಂದು ಈ ಖಾತೆ ಮಾಡ್ಸಕ್ಕೆ ಟ್ರಾನ್ಸ್ಫರ್ ಮಾಡಕ್ಕೆ ಎಷ್ಟು ಸರ್ಕಾರಿ ಫೀಸು?
Mutation fees.
ಅಲ್ಲ, ಮುಟೇಶನ್ ಫೀಸ್ ಅಂತ ಅದಕ್ಕೆ ಅದು ಗ್ರಾಮ ಪಂಚಾಯತಿ ಇದೊಂದು ಇದಿರ್ತದಲ್ಲ, ಅಕೌಂಟ್ ಇರ್ತದಲ್ಲ.
ಹ್ಞೂ ಸರ್,
ನೀವು ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡಿದ್ದೀರ ನೀವೆಲ್ಲ ಅಧಿಕಾರಿಗಳು, ನೀವೆಲ್ಲ ನಾಚಿಕೆ ಇಲ್ಲ ಏನಿಲ್ಲ. ಹಾಕಿ ಇವಾಗ 10,000 ಹಾಕ್ಬೇಕು, ವಾಪಸ್ ಹಾಕ್ಬಿಟ್ಟು ನಂಗೆ ನೀವು ತೋರಿಸ್ಬೇಕು ನೀವು.
ಸರಿ, ಹಾಕ್ತೀನಿ.
ಈತ ಶಿವಾನಂದ್ ಪಾಟೀಲು ಸುಮಾರು ಒಂದು 11 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರ್ತಾರೆ.
ಅವ್ರೇನು ಹೇಳ್ತಾರೆ ಕೇಳೋಣ.
ಎಷ್ಟು ದುಡ್ಡು ಮಾಡೋರ ಏನೋ ಯಾರು ಗೊತ್ತು. ನೋಡಿ, ಹಳ್ಳಿಗೆ ಉದ್ಧಾರ ಮಾಡಬೇಕು ಅಂತಾರೆ. ಹಳ್ಳಿಗೆ ಉದ್ಧಾರ ಮಾಡ್ತಾ ಬಂದಿರ್ತಕ್ಕಂಥವ್ರು ಇಂಥ ಕಚಡಗಳು, ಭ್ರಷ್ಟರು, ಲೂಟಿಕೋರರು. ಏನು ಅದೇನು ಅದೇನಂತ ಇದ್ರು ನೀವು PDOಗಳೆಲ್ಲ. ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ತಗೊಳ್ಳಿ, ಎಲ್ಲೋದ್ರು ನೀವು ದುಡ್ಡು ಕೊಡದೆ ಕೆಲಸ ಮಾಡಲ್ಲ ಇವರು. ಸ್ಯಾಲ್ರಿ ಎಷ್ಟು ಬರುತ್ತೆ ನಿಮ್ಗೆ?
ಸ್ಯಾಲ್ರಿ ಒಂದು 80 ಬರುತ್ತೆ, 80 ಬರುತ್ತೆ
80, 90,000 ಬರುತ್ತೆ ಸರ್.
80,000.
ಪಾಪ ಧಾರವಾಡದಲ್ಲಿ ಅವ್ರಿಗೆ ಕೆಲಸ ಮಾಡ್ತಾವ್ರಲ್ಲ, ಅವ್ರಿಗೆಲ್ಲ 50,000 ಕೊಟ್ರೆ ಅವ್ರು ಕೆಲಸ ಮಾಡ್ತಾರೆ. ನಿಮಗ್ 90,000, ಇವಾಗ 10,000, ಏನೂ ಮಾಡದೆ 10,000 ತಗೊಂಡಿದ್ದೀರಾ ಅಂದ್ರೆ ಅಬ್ಬಾಬ್ಬಾಬ್ಬಾ.
ಸರ್. ಆಯಿತು, ದಯವಿಟ್ಟು ಆಯ್ತು, ಕಳಿಸ್ತೀನಿ.
ದಯವಿಟ್ಟು ಅಲ್ಲ, ಇವಾಗ
ಇಲ್ಲ, ಹಾಕಿಸ್ತೀನಿ. ಹ್ಞೂ,
ನಿಮಗೆಲ್ಲ ಏನ್ ಅನ್ಬೇಕು? ಎಷ್ಟು ಉಗಿದು ಉಗಿದು ನಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಿಜವಾಗ್ಲು. ನೋಡಿದ್ರು ಯಾವ ಅಧಿಕಾರಿಗಳು ನೋಡಿದ್ರು ಭ್ರಷ್ಟಾಚಾರ, ಯಾವ ಅಧಿಕಾರಿ ನೋಡಿದ್ರು ಲಂಚ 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 ಲಂಚ. ಇಂಥವ್ರನ್ನೆಲ್ಲ ಏನ್ ಮಾಡ್ಬೇಕು? ಸಾರ್ವಜನಿಕರು ನೀವೇ ತಿಳಿಸಿ. ಹಳ್ಳಿಗಳು ಉದ್ಧಾರ ಮಾಡಕಂತ PDO ಇರ್ತಾರೆ, ಪಂಚಾಯತ್, ನೀವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ನೀವೆಲ್ಲ. ನೀವು ಏನೋ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿಗಳಲ್ಲ, ಇವರು ವೈಯಕ್ತಿಕವಾಗಿ ಅಭಿವೃದ್ಧಿ ಪಡಿಸಕ್ಕಂತ ಆಫೀಸರ್ಗಳು ಇವರೆಲ್ಲ. ತುಂಬಾ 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 ನೋಡ್ಬಿಟ್ಟಿದೀರಿ ನಾವಂತೂ ಕರ್ನಾಟಕದಲ್ಲಂತೂ ಇಂಥ ಕಳ್ಳರು, ಸುಳ್ಳರು, ಲೂಟಿಕೋರನ್ನ. ಪಾಪ ಮಹಿಳೆ ಅಲ್ಸಿ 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 ಸುಸ್ತಾಗಿ ಇವತ್ತು 10,000 ನನ್ನ ಮುಂದೆನೆ ನಾವೇ ನಮ್ಮ ಮುಂದೆ ಹಾಕಿದಾಗ ಆಯ್ತು ಸಾಯಂಕಾಲ ಬಂದು PDF ತಗೊಂಡೋಗ್ಬಿಡಪ್ಪ ಅಂತ ಹೇಳ್ತಾರೆ.
ಸರಿ,
ಆಗಿದೆಯಾ ಅದು? ಅಪ್ರೂವಲ್ ಆಗಿದ್ಯಾ?
ಆಗಿದೆ ಆಗಿದೆ.
ಅಪ್ರೂವ್ ಆದ್ರೆ ಯಾಕೆ ನೀವು ಇಷ್ಟು ಲೇಟ್ ಮಾಡ್ತೀರಿ? ನೀವು ದುಡ್ಡು ಕೊಡೋವರೆಗೂ ವೆಯ್ಟ್ ಮಾಡ್ತಿದ್ರಾ?
ಅದು
ನೋಡಿ, ಇಂಥ ಕಚಡ ನಾಲಾಯಕ್ ಅಧಿಕಾರಿಗಳು ನಮ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಅದು ಸಂವಿಧಾನದಲ್ಲಿ ಸ್ಪೆಷಲ್ ಪ್ರಾವಿಷನ್ ಅಂತ ಐತೆ, 243 ಆರ್ಟಿಕಲ್. ಗ್ರಾಮ ಪಂಚಾಯತಿಗಳು ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅಂತ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತಾರೆ. ಆದ್ರೆ ಇವರು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ನ ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳ್ತಾರ ನಾಲಾಯಕ್ ಕಚಡ ಅಧಿಕಾರಿಗಳು. ಇದನ್ನೆಲ್ಲ ಏನು ಕೇಳ್ತಾರೋ ಕೇಳಲ್ವೋ, ಯಾರು ಕೇಳಲ್ಲ ಅನ್ನೋ ಒಂದು ಬಂಡ ಧೈರ್ಯ ಇವ್ರಿಗೆಲ್ಲ. ಇಷ್ಟು ಬೇಗ ಆಗ್ಬಿಡ್ತಾ ಈ ಖಾತೆ?
ವಿಡಿಯೋ ಈ ಕತೆ ಆಗಿದೆ.
ಹಾ,
ಅದೊಂದು ರಿಟರ್ನ್ ಹಾಕಿರೋದೊಂದು ಸ್ಕ್ರೀನ್ಶಾಟ್ ಕೊಡಿ ನಮಗೆ.
ಗ್ರೇಟ್. ನಿಜವಾಗ್ಲೂ ಇಂಥ ಅಧಿಕಾರಿಗಳು ಹಿಂಗೆ ಮಾಡಬೇಕು. ಹಾ, ದುಡ್ಡು ಕೊಟ್ರೆ ನೋಡಿ ಹಂಗೆ ರೆಡಿ.
5 ನಿಮಿಷಕ್ಕೆ ಬಂತು.
5 ನಿಮಿಷನೂ ಆಗಿಲ್ಲ ನಾವು ಬಂದು, ಆವಾಗ್ಲೇ ರೆಡಿ. ಪಾಪ ಎಷ್ಟು ಜನಗಳನ್ನ ಅಳಿಸ್ತಾರೋ, ಎಷ್ಟು ಜನ ನೋವುಗಳು ತಟ್ಟುತ್ತದೋ ಇವ್ರಿಗೆಲ್ಲ. ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಹಾಕ್ರಿ ಬೇಗ,
ಕೊಡಿ ಸರ್, ಅದೊಂದು ಸ್ಕ್ರೀನ್ಶಾಟ್ ಕೊಡಿ ಸರ್.
ಹಾಕ್ರಿ ಬೇಗ. ಏನ್ ಅನ್ಕೊಂಡ್ಬಿಟ್ಟಿದ್ರಿ ನೀವೆಲ್ಲ ಸರ್ಕಾರಿ ಅಧಿಕಾರಿಗಳು?
ಹಾಂ ಹರೀಶ್, ಅದೊಂದು ಇದು ಮಾಡಪ್ಪ, ಅದು ಆ ನಂಬರ್ಗೆ ಕಳಿಸಿ ನೋಡಪ್ಪ.
ನೋಡಿ ಸ್ಕ್ರೀನ್ ಶಾಟ್ ಇದು. 10,000 10,000 ಹಾಕಿರೋದು. ಯಾರೋ ಯಾವನೋ ಒಬ್ಬ.
ಅವ್ರ ಸ್ನೇಹಿತರ ಅಕೌಂಟಿಗೆ ಹಾಕ್ಸ್ಕೊಂತಾರೆ.
ಅವ್ರಿಗೆ ಎಷ್ಟು ಕೊಡ್ತೀರಾ ಕಮಿಷನ್? ಎಕ್ಸ್ಕ್ಯೂಸ್ ಅಲ್ಲ, ದಯವಿಟ್ಟು ಅಲ್ಲ, ನೀವು ಬೇರೆ ಕಡೆ ಹೋದಿ ಇವಾಗ ನೀವೇ ಅಮಾನತ್ ಆತೀರಾ ಬಿಡಿ.
ಎಕ್ಸ್ಕ್ಯೂಸ್ ಏನಿಲ್ಲ ಸರ್. ಈಗ
ನೀವು ಬೇರೆ ಕಡೆ ಹೋದ್ರೆ ದಯವಿಟ್ಟು ಇದೊಂದು ಪಾಠ ಅಂತ ಕಲ್ಕಳಿ. ಆವತ್ತಿನ ಕೆಲಸ ಆವತ್ತೇ ಮಾಡಿ ಮುಗಿಸಿ, ಏನಾಗಲ್ಲ. ಪಾಪ ರೈತರಿಗೆ ಎಲ್ಲ ಅಲ್ಸ್ಬೇಡಿ. ಎಲ್ಲ ಮೂರು ಬಿಟ್ಟು ನಿಂತಿದ್ರ ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ತಿನ್ಬಿಡ್ತೀರ ನೀವು. 90,000 ಸಂಬಳ ಬರ್ತೈತೆ. ಸಂಬಳಕ್ಕಂತೂ ಕೆಲಸ ನೀವು ಮಾಡೋದೇ ಇಲ್ಲ ಬಿಡಿ. ಮೂರು ಬಿಟ್ಟು ನಿಂತ್ಬಿಟ್ಟಿರ್ತೀರ.
ನೀವು ಹಾಕ್ಸ್ಬಿಟ್ಟು ಸ್ಕ್ರೀನ್ಶಾಟ್ ಹಾಕ್ತೀನಿ ಸರ್.
ಈಗ ತಕ್ಷಣದಲ್ಲಿ ಆಗ್ಬೇಕು ಸರ್,
ಇವಾಗಲೇ ಕಳ್ಸಿ, ನಾನು ಮುಂದೆ ಹಾಕ್ಸ್ಬೇಕು.
ಕೊಡ್ತೀನಿ
ತಕ್ಷಣದಲ್ಲಿ ಆಗ್ಬೇಕು.
ನಿಮ್ಮ ಅಕೌಂಟಿಂದ ಹಾಕಿ
ತಕ್ಷಣದಲ್ಲಿ 10,000 ವಾಪಸ್ ಬರ್ಬೇಕು.
ಹಾಕಿ ಹಾಕಿ ನನ್ಗೆ ವಾಪಸ್ ಹಾಕಿ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು.
ತಿಂಗಳು ದುಡಿಬೇಕು ಸರ್ 10,000. ಒಬ್ಬ ಮಹಿಳೆ ಒಂದು ತಿಂಗಳು ದುಡಿಬೇಕು, ಒಂದು ಮಹಿಳೆ.
ಪಾಪ ಅದು ಮಹಿಳೆ, ನಾವಲ್ಲ ಮಹಿಳೆ ಕಷ್ಟಪಟ್ಟು ದುಡಿಬೇಕು.
ಹಾ, ಗಾರ್ಮೆಂಟ್ಸ್ ಗಳಲ್ಲಿ 8-10 ಸಾವಿರ ದುಡಿತಾರೆ ತಿಂಗಳು.
10,000 ನಿಮ್ಗೇನು ಹಾಕಿ, ನಿಮ್ಮ ಮೊಬೈಲಿಂದಾನೆ ಹಾಕಿ. ನಂಬರ್ ಹೇಳ್ಬಿಡ,
ಯಾಕೆ ನಿಂದಿನ ಹಾಕ್ಸ್ಕೊ.
7026.
ಕೊಡ ನಂಬರ್ ಬರ್ಕೊಡೋದು ಇಲ್ಲ, ಬರಿ ಬಿಡು. ಇದಕ್ಕೆ ಹಾಕಿ, ನಿಮ್ಮ ಮೊಬೈಲಿಂದ ಹಾಕಿ. ನೀ ಎಲ್ಲ ಇವ್ರು ನೋಡಿ, ಇವ್ರ ಮೊಬೈಲಾಗ ಎಲ್ಲ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ, ಟ್ರಾಪ್ ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ. ನೀವು ಚಾಪೆ ಕೆಳಗೆ ಹೋದ್ರೆ ನಾವು ರಂಗೋಲಿ ಕೆಳಗೆ ಹೋಗ್ತೀರಿ.
ಸರ್, ಹಾಕಿಸ್ತೀನಿ, ಒಂದು ನಿಮಿಷ.
ನಿಮ್ಮ ಅಕೌಂಟಿಂದ ಹಾಕಿ,
ಇಲ್ಲ ಇಲ್ಲ, ಇದು ಈಗ ಮಾಡಿಸ್ಬಿಡಿ.
ಮಾಡಿಸ್ತೀನಿ.
ಅವರಾದ್ರೂ ಹಾಕಿಲ್ಲ, ಈಗ ನೀವಾದ್ರೂ ಹಾಕೋದಾದ್ರೂ ನಮ್ಗೆ
ಇವಾಗ ಹಾಕ್ಬೇಕು.
ಮಾಡಿಸ್ತೀನಿ.
10,000 ರಿಟರ್ನ್ ಈಗ ಬೇಕು.
ಹಾಕು ಹಾಕಿ ಸುಮ್ಮನೆ ನಿಮಗೆ ಮತ್ತೆ ನಾವು ಹೋದ್ಮೇಲೆ ಅದೆಲ್ಲ ಹಾಕಕ್ಕಲ್ಲ. ಹಾಕಿ, ನಿಮ್ಮ ಅಕೌಂಟಿಂದ ಹಾಕಿ, ಏನಾಗಲ್ಲ.
ಹೋಗೋದಿಲ್ಲ, ಈ ಕ್ಷಣದಲ್ಲಿ ಹಾಕ್ಬೇಕು
ನೀವು ಲಂಚ ತಗೊಂಡಿರೋದೇ ಇದು ಉಂಟಂತೆ. ಆಯ್ತಾ
ಅಂತ. ಇದು ಲೈವ್ ತೋರಿಸಿ ಒಂದು ನಿಮಿಷ, ಅದು ಓಪನ್ ಮಾಡಿ ನೋಡಿ.
ನಿಖಿಲರೇ ಕುಯ್ರ.
ನೋಡಿ, ವಾಪಸ್ ಹಾಕಿದ್ದಾರೆ ಈತ.
ಹಲೋ.
ಅವ್ರ ಮಕ್ಕನ ತೋರಿಸ್ಬಿಡಿ ಒಂದೇ ಸರಿ.
ಹಲೋ.
ಅನುರಾಧ ಅವ್ರದ್ದು.
ಆಯ್ತು, ನಿಮ್ಗೆ ಇವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ನಿಮ್ಮ ನಂಬರ್ ಮಾಡಪ್ಪ.
ಆಯ್ತು ಸರಿ.
ಇವಾಗಾದ್ರೂ ಬುದ್ಧಿ ಕಲ್ತ್ಕೊಳ್ಳಿ, ಇದೊಂದು ಬಿಟ್ಬಿಟ್ಟು. ಹಾದ್ರಿಪುರ ಪಂಚಾಯತಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡಬಳ್ಳಾಪುರ ಹೋಬಳಿ.
ದೊಡ್ಡಬಳ್ಳಾಪುರ ಹೋಬ್ಳಿ,
ನೋಡಿ, ಇಲ್ಲೊಬ್ಬ ಭ್ರಷ್ಟ PDO Shivananda Marikeri ಎಂಬಾತ ಸುಮಾರು ಯಾರೋ ಒಬ್ಬ ಮಹಿಳೆ.
Marakeri.